ಅಂದರೆ ಆ ಎರಡು ಪಾತ್ರದ ಕಾಂಟ್ರಾಸ್ಟ್ ಒಂದು ಕಡೆ, ಅದು ಒಂದು ಅದು ನೋಡಿ ನನಗೇ ನೋಡಿ ನನಗೇ ಅಚ್ಚರಿ ಆಯಿತು, ಏನು ಅವನು ಮಾಡಿದ್ದೀನಲ್ಲಪ್ಪ ಅಂತ. ಬಟ್ ಅಷ್ಟು ಜನರ ಹಿ ಬೆಂಬಲ ಅಥವಾ ಅಷ್ಟು ಜನರ ಹಿಂದೆ ನಿಂತಿದ್ದರು. ಆದರೆ ಸಿನಿಮಾ ರಂಗ ಅಥವಾ ನಾಟಕ ರಂಗವೇ ಹಾಗೆ, ಹಿಂದೆ ಎಷ್ಟು ಜನ ಇರ್ತಾರೆ, ಅವರಿಗಷ್ಟು ಅಂದರೆ ಈ ಪಬ್ಲಿಸಿಟಿ ಆಗಲಿ ಸಿಗೋದಿಲ್ಲ. ಬಟ್ ಸಿಕ್ಕೋಗೋದು ಹೀರೋಗೆ, ಹೀರೋಯಿನ್ಗೆ, ಈ ಥರ ಮುಖ್ಯ ಪಾತ್ರ ವರ್ಗದವ್ರಿಗೆ ಸಿಗ ಅವರೆಲ್ಲ ಅದೃಶ್ಯರಾಗೇ ಇರ್ತಾರೆ. ಬಟ್ ನನಗೆ ಗೊತ್ತಿದೆ ಇಷ್ಟು ವರ್ಷದ ಅನುಭವದಲ್ಲಿ ಅವರ ಕಾಂಟ್ರಿಬ್ಯೂಷನ್ ಏನು ಅನ್ನೋದು ನಮ್ಗೆ ಗೊತ್ತಿರೋದ್ರಿಂದ ನಾವು ಸರ್ವಾಂಗ ಚಿತ್ರರಂಗ ಬೆಳೆದ್ರೆ ಸರ್ವಾಂಗವಾಗಿ ಬೆಳಿಬೇಕು ಅಂದ್ರೇ ಒಂದು ರೀತಿ ಇಂಡ ಆ ರೀತಿ ಇಂಡಸ್ಟ್ರಿ ಆಗಿದೆ. ಹಾಗೆ ಸೆಟ್ಲಾಗಿದ್ದು ಹಾಗೇನೆ. ಇವತ್ತಿಗೂ ನೋಡಿ, ಕೊರೋನಾ ನಂತರ ಬಹಳ ಏಟು ಬಿಟ್ಟು ಚಿತ್ರರಂಗಕ್ಕೆ. ಜನ ಥಿಯೇಟ್ರಿಗೆ ಬರೋದು ನಿಂತೋಯ್ತು. ಅವರಿಗೆ ಅದರ ಪರ್ಯಾಯವಾಗಿ ಆಲ್ಟರ್ನೇಟಲ್ಲಿ ಮನೆಯಲ್ಲೇ ಈ ಥರದ ಎಂಟರ್ಟೈನ್ಮೆಂಟು ಟಿ ವಿಯಲ್ಲಿ ಸಿಗ್ತದೆ. ಅದರ ಮಧ್ಯ ಈ ಬೇರೆ ಟಿ ವಿಯಲ್ಲಿ ಸಿಕ್ಕಿದ್ರಿಂದ ಬೇರೆ ಭಾಷೆಯ, ವಿಶೇಷವಾಗಿ ಇಂಗ್ಲೀಷ್ ಅದರ ಪರಿಣಾಮ ಅವೆಲ್ಲವೂ ನೋಡ, ಅಥವಾ ಈಗ kannada ಚಿತ್ರರಂಗಕ್ಕೆ ಅವೆಲ್ಲರ ಜೊತೆ ಇವಾಗ ಪೈಪೋಟಿ ಮಾಡುವಂಥ ಬಂದಿದ್ದರಿಂದ ಜನರು ಥಿಯೇಟ್ರಿಗೆ ಬರೋದು ಸ್ವಲ್ಪ ಕಡಿಮೆ ಆಗಿದ್ದರಿಂದ, ಅದೇ ಸ್ವಲ್ಪ ಈ ಕಾಂಪ್ಲೆಕ್ಸ್ಗಳಲ್ಲಿ ಉತ್ತಮ ಎಷ್ಟೊಂದು ಲಕ್ಸುರಿಯಸ್ ಥಿಯೇಟ್ರ್ ಮಾಡ್ತಾರೆ. ಟಿಕೆಟ್ ಐನೂರು ಆರುನೂರು ಅದು ಹೆಚ್ಚಿಸ್ತಾ ಇರ್ತಾರೆ. ಜನ ಬರ್ತಾರೆ ಅಂದರೆ ಇನ್ನೂ ಟಿಕೆಟ್ ದರ ಹೆಚ್ಚಿಸ್ತಾರೆ. ಆದರೆ ಈ ಥಿಯೇಟ್ರ್ಗಳು ಸಿಂಗಲ್ ಥಿಯೇಟ್ರಲ್ಲಿ ಅದನ್ನು ನೋಡ್ಕೊಳ್ಳೋದು ನಾಲ್ಕು ನಾಲ್ಕು ಐದು ಐದು ಶೋ ಶೋ ಇಟ್ಕೊಂಡು ಅದನ್ನು ಪ್ರತಿ ಶೋ ನಂತರ ಕ್ಲೀನ್ ಮಾಡೋದು ಅವೆಲ್ಲ ಬಹಳ ಹೊಣೆಗಾರಿಕೆ, ಬಹಳ ಕಷ್ಟದ ಕೆಲಸ. ಅದನ್ನು ಮೇಂಟೈನ್ ಮಾಡೋದು ಕಷ್ಟ. ಇದು ಅದಕ್ಕೂ ಆ ಪೈಪೋಟಿಯಲ್ಲಿ ಸ್ವಲ್ಪ ಹಿಂದೆ ಬಿದ್ದಿದೆ. ಇನ್ನೊಂದು ಐದು ವರ್ಷದಲ್ಲಿ ಅದು ಕೂಡ ಮತ್ತೆ ಏರ್ತದೆ, ಮತ್ತು ಮೇಲೆ ಬರ್ತದೆ ಅನ್ನೋ ನನ್ನ ನಂಬಿಕೆ ನಮ್ಮೆಲ್ರಿಗೂ ಇದೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.